ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ. ಎಐಸಿಸಿ ತೀರ್ಮಾನಕ್ಕೆ ಸ್ವಾಗತ ಅಂತ BK Hariprasad ಹೇಳಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮದಿಂದ ದೂರ ಉಳಿದಿದ್ದೇವೆ. ಮೂವತ್ತು ವರ್ಷದಿಂದ ರಾಮನ ಹೆಸರೇಳಿ ಬಿಜೆಪಿ ರಾಜಕೀಯ ಮಾಡ್ತಿದೆ. ಲೋಕಸಭಾ ಚುನಾವಣೆ ವೇಳೆ ಅವಸರ ಯಾಕೆ ಅಂತ ಹರಿಪ್ರಸಾದ್ ಕಿಡಿಕಾರಿದ್ದಾರೆ. ಏನ್ ತೀರ್ಮಾನ ತೆಗೆದುಕೊಂಡಿದ್ದಾರೋ ಕಾಂಗ್ರೆಸ್ನ ನಾಯಕರುಗಳು, ಅದು ಕರೆಕ್ಟ್ ಆಗಿದೆ. ಇದು ರಾಜಕೀಯ ಕಾರ್ಯಕ್ರಮ, ಇದು ಧಾರ್ಮಿಕ ಕಾರ್ಯಕ್ರಮವಾಗ ಆಗಿಲ್ಲ ಅನ್ನುವಂಥ ವಿಚಾರವನ್ನ ಅವರು ಹೇಳಿದ್ದಾರೆ. ಮೂವತ್ತು ವರ್ಷದಿಂದ ರಾಮನ ಹೆಸರು ಹೇಳ್ಕೊಂಡೆ ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ವೇಳೆ ಅವಸವಸರ ಯಾಕೆ ಬೇಕಾಗಿತ್ತು ಅನ್ನುವಂಥ ಪ್ರಶ್ನೆಯನ್ನ ಹರಿಪ್ರಸಾದ್ ಅವರು ಮಾಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸ್ವಾಮಿ BK Hariprasad ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಜನವರಿ ಇಪ್ಪತ್ತೆರಡರಂದು ರಾಮ ಪ್ರತಿಷ್ಠಾಪನಾ ದಿವಸದಂದು ಕಾಂಗ್ರೆಸ್ ಹೋಗ್ ನಾಯಕರು ಹೋಗೋದಿಲ್ಲ ಎಂಬ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಹೈಕಮಾಂಡ್ ನಿರ್ಣಯವನ್ನು ತೆಗೆದುಕೊಂಡಿದೆ. ಈ ಬಗ್ಗೆ ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ಎಂ ಎಲ್ ಸಿ ಆದಂತಹ BK Hariprasad ಕೂಡ ನಮ್ಮ ಜೊತೆ ಇದ್ದಾರೆ. ಅವರ ಒಂದು ನಿರ್ಣಯ ಏನಿದೆ, ಈ ವಿಚಾರಕ್ಕೆ ಅವರು ಯಾವ ರೀತಿ ಒಂದು ರಿಯಾಕ್ಟ್ ಮಾಡ್ತಾರೆ ಅಂತ ಕೇಳೋಣ. ಸರ್, ರಾಮ ಮಂದಿರ ವಿಚಾರದಲ್ಲಿ ಎ I C C ಒಂದು ತೀರ್ಮಾನ ತೆಗೆದುಕೊಂಡಿದೆ ಸರ್, ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎ I C ಸಿಯ ತೀರ್ಮಾನ ನಾವೆಲ್ಲರೂ ಸಹ ಸ್ವಾಗತ ಮಾಡ್ತೇವೆ. ತೀರ್ಮಾನದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನು, ಇಪ್ಪತ್ತೆರಡನೇ ತಾರೀಕು R S S B B J P ಮತ್ತು ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ರಾಜಕೀಯ ಕಾರ್ಯಕ್ರಮ ವಿನಃ ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಮತ್ತು ಧಾರ್ಮಿಕ ಅನ್ನೋದು ಅಂತಕ್ಕಂಥ ವಿಚಾರ ಅದು ವೈಯಕ್ತಿಕವಾದ ನಂಬಿಕೆ. ಇದು ರಾಜಕೀಯ ಕಾರ್ಯಕ್ರಮ ಇರೋದ್ರಿಂದ ನಾವು ಇದರಿಂದ ದೂರ ಉಳಿತೀವಿ. ಮತ್ತು ಏನು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿತ್ತು ರಾಮ ಮಂದಿರ ವಿಚಾರದಲ್ಲಿ, ಅದಕ್ಕೆ ನಾವೆಲ್ಲರೂ ಸಹ ಗೌರವಿಸಿದ್ವಿ. ಆದ್ದರಿಂದ ರಾಜಕೀಯ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ದೂರ ಇದ್ದೀವಿ ಅಂತ.
ಬಿಜೆಪಿ ನಾಯಕರು ಒಕ್ಕೋರಿನಿಂದ ಇದನ್ನ ವಿರೋಧ ಮಾಡ್ತಾರೆ ಸರ್. ಕಾಂಗ್ರೆಸ್ ನಾಯಕರು ರಾಮನ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ.
ರಾಜ್ ಕಾಂಗ್ರೆಸ್ ಪಕ್ಷದವರು ರಾಜಕೀಯ ಮಾಡ್ತಾ ಇದ್ದಾರ? ಅಯೋಧ್ಯ ಮತ್ತು ರಾಮನ ಇಟ್ಕೊಂಡು ರಾಜಕೀಯ ಮಾಡ್ತಕ್ಕಂಥದ್ದು ಮೂವತ್ತು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯವರ ನಾವಲ್ಲ. ಲೋಕಸಭಾ ಚುನಾವಣೆ ಇನ್ನೇನು ಎರಡು ತಿಂಗಳಿದೆ ಅನ್ನುವಾಗ ಅಪೂರ್ಣವಾಗಿರ್ತಕ್ಕಂಥ ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಅವಸರವಾದರೂ ಏನಿದೆ ಅನ್ನೋದು ಇನ್ನೂ ಸ್ಪಷ್ಟವಾಗಿ ಹೇಳಿಲ್ಲ ಯಾರಿಗೂ ಸಹ.
ಇದನ್ನು ಹೊರತುಪಡಿಸಿದ್ರೆ ಇವತ್ತು ಕಾಂಗ್ರೆಸ್ನ ಸಚಿವರು ದೆಹಲಿಗೆ ಹೋಗಿದ್ದಾರೆ, ಮೀಟಿಂಗ್ ಇದೆ, ಯಾವೆಲ್ಲ ಒಂದು ನಿರ್ಣಯ ತೆಗೆದುಕೊಳ್ಬೋದು ಸರ್?
ಕ ಇಪ್ಪತ್ತೆಂಟು ಜನ ಮಂತ್ರಿಗಳನ್ನ ಕರೆದಿದ್ದಾರೆ. ಅಲ್ಲಿ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಎಲ್ಲರೂ ಸಹ ಇರ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಏನು ಮಾಡಬೇಕು ಅನ್ನೋ ವಿಚಾರದಲ್ಲಿ ಚರ್ಚೆ ಆಗ್ಬೋದು. ನೀವು ಏನು ತಗೊಳ್ಬೋದು ನಿರ್ಣಯ ಅನ್ನೋದು ನಾವು ಅವ್ರ ಮಂತ್ರಿಗಳಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ.
ಮತ್ತು ರಾಜ್ಯದಲ್ಲಿ ಆಮ್ ಆದ್ಮಿ ಕೂಡ ಎನ್ ಡಿ ಎ ಜೊತೆ ಸೇರಿದೆ, ರಾಜ್ಯದಲ್ಲಿ ಹೊಂದಾಣಿಕೆ ಆಗುತ್ತೆ ಸರ್? ಆಮ್ ಆದ್ಮಿ ಪಾರ್ಟಿ ಜೊತೆ ಏನೋ ಹೊಂದಾಣಿಕೆ ಆಗುತ್ತೆ?
ಇಲ್ಲಿ ನೇರವಾಗಿ ಇರ್ತಕ್ಕಂಥದ್ದು ನಾವು ಮೂರು ಪಕ್ಷದವರು, ಕಾಂಗ್ರೆಸ್ ಪಕ್ಷ, J D S, B J P. J D S B J P ಈಗ ಅಲಯನ್ಸ್ ಮಾಡಿಕೊಂಡಿದ್ದಾರೆ. ಆದ್ದರಿಂದ ನಾವು ಟ್ರಯಾಂಗಲ್ ಫೈಟ್ ಇದ್ದೇ ಇರುತ್ತೆ. ಬಾ ಆಮ್ ಆದ್ಮಿ ಪಾರ್ಟಿಯವರು ಇನ್ನೂರ ಇಪ್ಪತ್ನಾಲ್ಕು ಸೀಟಲ್ಲೂ ಫೈಟ್ ಮಾಡಿದರು. ಎಷ್ಟು ಪರ್ಸೆಂಟೇಜ್ ಓಟ್ ತೊಗೊಂಡಿದ್ದಾರೆ ಅನ್ನೋದು ನೋಡಿ. ಅವೆಲ್ಲ ಚರ್ಚೆ ಆಗುವಾಗ ಓಟ್ ಎಷ್ಟು ತೊಗೊಂಡಿದ್ದಾರೆ ಅದ್ರ ಮೇಲೆ ಚರ್ಚೆ ಆಗುತ್ತೆ.
ಮತ್ತೆ ಮತ್ತೊಂದು ಸರ್, ಕಾಂಗ್ರೆಸ್ ಸಮಿತಿ ಅಂದರೆ ಗ್ಯಾರಂಟಿ ವಿಚಾರಗಳ ಬಗ್ಗೆ ಸಮಿತಿ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಬಿಜೆಪಿ ಕೂಡ ಇದಕ್ಕೆ ಸಾಕಷ್ಟು ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಬಿ ಜೆ ಪಿಯವ್ರ ವಿರುದ್ಧನೇ ಮಾಡಬೇಕು. ಅವ್ರು ಗ್ಯಾರಂಟಿಗೆ ವಿರುದ್ಧ ಮಾಡಿದರು, ಸಮಿತಿಗೆ ವಿರುದ್ಧ ಮಾಡಬೇಕು. ಅವ್ರ ಜೀವನ ಪೂರ್ತಿ ವಿರುದ್ಧ ಮಾಡಿಕೊಂಡೇ ಬಂದಿದ್ದಾರೆ, ಮಾಡಲಿ, ಸಂತೋಷ.
ಇದಿಷ್ಟು BK Hariprasad ಅವರ ಮಾತಾಗಿತ್ತು. ಕ್ಯಾಪ್ಟನ್ ಪ್ರಸಾದ್ ಚಂದ್ರು ಜೊತೆ ಹೆಲೆನ್ ಸ್ವಾಮಿ, ಟಿವಿ ಫೈವ್, ಬೆಂಗಳೂರು.